ಏ ಏನ್ ಬಿಸಿಲು ರಾಮ ರಾಮ, ಬಿಸಿಲು ಹೆಂಗ್ ಉರಿತದಪ್ಪ, ಕಾಲು ಆಶಿ ಕಿಕ್ಕಕ್ಕಾಗಲ್ಲ, ಕಾಲೆಲ್ಲ ಸುಡ್ತವೆ.
ಅಲ್ಲ ಕಣಜ್ಜ, ಬ್ಯಾಸ್ಗೆ ಅಲ್ವೇ, ಅದಕ್ಕೆ ಬಿಸಿಲು.
ಸಖತ್ ಬಿಸ್ಲಮ್ಮ ತಾಯಿ. ನಾನು ಹಪ್ಳ ಸೊಣ್ಗೆ ಮತ್ತೀಗ ಚಕ್ಲಿ ಎಲ್ಲ ಇಕ್ಕೋಬೇಕಂತಿದ್ದೀನಿ.
ನಾನು ಯೋಸ್ತಿನ ಆಯ್ತು ಇಕ್ಕಿ ಇಕ್ಕಿರೆ ನನ್ಗೊಂದೆರಡು ಕೊಡಮ್ಮಯ್ಯ.
ಕೊಡ್ತೀನಿ ಹೇಳು.
ಅಲ್ಲ ಗುಂಡಕೈ, ನಾವು ಇತ್ತೆ ಮನೆ ನಿಮ್ಮಂತ ಹೆಂಗಿದ್ರು ಜಾಗ ಐತಲ್ಲ ಅಟ್ಟಿ ಮುಂದೆ. ಅಮ್ಮ ನನ್ನ ಕೈಲಿ ಆಗಲ್ವಿ, ಯಾರಾದ್ರೂ ಇಕ್ಕಿರೋ ಒಂದ್ ದಿವ್ಸ ಕೊಡ್ರಿ ಅಷ್ಟೇ. ಹಬ್ಬಕ್ಕೆಲ್ಲ ಬಟ್ಟೆ ತಗೊಂಡ್ರೆ ನಾಳೆ ಏ ಸುಮ್ನಿರತ್ತ, ಕೈಯಾಗ ಒಂದ್ ರೂಪಾಯಿ ಕಾಸಿಲ್ಲ ಏನಿಲ್ಲ, ಯಾವ ಬಟ್ಟೆ ತಗೊಂಬದ ಏನ, ಯಾವ ಬಟ್ಟೆನೂ ತಗೊಂಡಿಲ್ಲ ಯಾತಿಲ್ಲ. ಹುಡುಗಂಗ್ ಒಂದ್ ಜೊತೆ ಬಟ್ಟೆ ಕೊಡಿಸ್ತೀನಿ ಅಷ್ಟೇ, ನನ್ಗೇನು ಬ್ಯಾಡ ಇರವಿ ಇಕ್ಕೆಮ್ಮಕ್ಕಾಗಲ್ಲ.
ನಮ್ಮನೆಗೆ ನಮ್ಮ ಅಜ್ಜಿ ಒಂದ್ ಜೊತೆ ಬಟ್ಟೆ ಕೊಡ್ಸಂದ್ರೆ ಕೊಡ್ಸಲ್ವಲ್ಲ.
ನೀನ್ ದುಡ್ಡಾಗೆ ತಗೊಂಬದು.
ನೀನ್ ಸರಿಯಾಗಿ ಹೇಳ್ದುಕೊಂಡಕ್ಕಯ್ಯ. ಅಯ್ಯಯ್ಯಪ್ಪ, ನಮ್ಮಳೆ ರಾಕ್ಷಸಿ, ದುಡ್ಡಲ್ಲಿ ಪೆನ್ಷನ್ ದುಡ್ಡು ಬರಕ್ಕಿಲ್ಲ, ನೂರು ರೂಪಾಯಿ ಕೈ ಇಕ್ಕಿ ಮಿಕ್ಕಿತ್ತ ಕಿತ್ಕೊಂಡು ಬುಡ್ಜಿಲ್ದಾಗ ಕಿಕ್ಕಂತಾಳೆ.
ಆ ಅಜ್ಜಿಗೆ ನೀನು ಖರ್ಚು ಮಾಡ್ತೀಯ ಅಂತ.
ನನ್ನ ಮಗನ ಸೊಸೆ ಬರ್ತಾರಲ್ಲ, ಅವರೇ ನನ್ನ ಬಟ್ಟೆ ತರ್ತಾರೇನೋ ನೋಡ್ಬೇಕು. ನಾನಂತೂ ತಕೊಂಬಲ್ಲ, ಹ್ಮ್ ಅವ್ರು ತಕೊಂತಾರೆ. ಅಲ್ಲ ಅಮ್ಮಣ್ಣಿ ರಂಗಮ್ಮ,
ಏನ್ ಗುಂಡಜ್ಜಿ?
ಕೇಳದೆ ಮರ್ತೆ ಕಣೆ, ಆ ಕೆಂಪಮ್ಮನ ಕವಿತಮ್ಮನ ಮನೆ ಕಡೆಗೆ ಬರೋದೇ ಇಲ್ಲ ಕಣೆ. ಇಬ್ರು ಒಂದೊಂದ್ ಕಡೆಗೆ ಮೊಬೈಲ್ ಇಟ್ಕೊಂಡು ಹೋಗ್ತಾರೆ ಜಾಸ್ತಿ ಯಾಕ? ಯಾವ ನಾನು ನೋಡ್ತೀನಿ, ಇಬ್ರು ಒಂದೊಂದ್ ಕಡೆಗೆ ಫೋನ್ ಇಟ್ಕೊಂಡು ಹೋಗ್ತಾರೆ, ಯಾವಾಗ್ಲೂ ಫೋನ್ ಮಾತಾಡ್ತಿರ್ತಾರಮ್ಮ. ಅದ್ ಯಾರ ಮಾತಾಡ್ತಾರೆ ಏನ?
ಏನ ಅವ್ರ ಹುಡುಗರ್ ತಾಗ ಮಾತಾಡ್ತಾರೇನು?
ಏನ ಇರ್ಬೋದನ್ನ ಹೇಳ ಮತ್ತೆ. ಏನ ಯಾರಿಗ್ ಗೊತ್ತು ಯಾವ್ಯಾವ ಊತದ ಯಾವ್ಯಾವ ಆವಿರ್ತೈತ.
ಈಗಿನ ಕಾಲ ಕೆಟ್ಟೋಯ್ತಮ್ಮ, ಯಾರು ಗಂಡು ಹುಡ್ಕೋ ಅವಶ್ಯಕತೆನೇ ಇಲ್ಲ. ಎಲ್ಲಾರು ಅವ್ರವ್ರೇ ಹುಡಿಕೊಂಡು ಅವ್ರವ್ರೇ ಮದುವೆ ಮಾಡ್ಕೊಂಡು ಹೋಗ್ತಾರತ್ತ.
ಹೋಗ್ಲಿ ಬಿಡು, ಖರ್ಚಾಗ್ತೈತಿ. ಮೊನ್ನೆ ಯಾರೋ ಹಂಗಂತಿದ್ರಪ್ಪ, ಆ ಕವಿತಮ್ಮ ಯಾವ್ದೋ ಹುಡುಗನ ಜೊತೆ ಮಾತಾಡ್ತಿತ್ತಂತೆ, ಮತ್ತೆ ಕೆಂಪಮ್ಮ ಯಾವ್ದೋ ಹುಡುಗನ ಅಂಗಡಿ ಕರ್ಕೊಂಡು ಹೋಯ್ತಂತ ಯಾತ ಕೊಡ್ಸಕ್ಕೆ. ಆ ಯಾರೋ ನೋಡಿ ಹಂಗ ಮಾತಾಡ್ತಿದ್ರು, ನನಗೂ ಸರಿಯಾಗಿ ಗೊತ್ತಿಲ್ಲ. ಬಿಡತ್ತ, ಯಾರ ಹಂಗನ ಮಾಡ್ತೀವಿ ನಮಗೆ ಯಾಕೆ. ಇನ್ನು ಸಂತೆಗೆ ಹೋಗ್ಬೇಕು ಶಿರಾಕೆ, ಹಬ್ಬಕ್ಕೆ ಏನೇನು ಇಲ್ಲ, ಒಂದಿಟ್ಟು ಮೈದೆ ಸಿಟ್ಟು ಬೆಲ್ಲ ಬೆಳಕಾಳು ಎಲ್ಲ ತಕೊಂಡ್ ಬರ್ಬೇಕು.
ನಾನು ಬರ್ತೀನಿ ಗುಂಡಜ್ಜಿ, ಹೋಗ್ಬೇಕಾದ್ರೆ ನನ್ನನ್ನು ಕರಿ ಹಂಗ.
ಹ್ಞೂ ಕರಿತೀನಿ ಹೇಳು, ಹೋಗೋಣ. ಆಮೇಲೆ ನನ್ ಬಿಟ್ಟೋದಿರ? ಏ ಇಲ್ಲ ಹೇಳು, ನನ್ನ ಜೊತೆಗೆ ಯಾರು ಬಂದ್ರೆ ಕರ್ಕೊಂಡು ಹೋಗ್ತೀನಮ್ಮ.
ನಾವೇನು ಒತ್ಕೊಂಡ ಹೋಗ್ಬೇಕು?
ಹ್ಞೂ ಅದೇ ಮತ್ತೆ ಗುಂಡಜ್ಜ, ನಮ್ಮ ಅಜ್ಜಿನ ಕರ್ಕೊಂಡಾಗು.
ಹ್ಞೂ ಹನುಮಂತಜ್ಜ ಕರ್ಕೊಂಡು ಹೋಗ್ತೀನಿ, ಇಲ್ಲ ನೀನು ಹೋಗಿ ತಕೊಂಡ್ ಬಾ.
ಅಪ್ಪ ಬೇಡಮ್ಮ, ಅದ್ರ ಸವಾಸನೇ ಬೇಡ. ಅಂತ ತಂದಿದ್ಯಾ, ಇಂಥ ತಂದಿದ್ಯಾ, ಅಷ್ಟು ತಂದಿದ್ಯಾ, ಇಷ್ಟು ತಂದಿದ್ಯಾ, ಹಂಗೆ ಹಿಂಗೆ ಅಂತ ಯಾರು ಬೇಕು? ಸುಮ್ಮನೆ ಆಯಮ್ಮನೆ ಯಾಟ್ ಬೇಕಾ ಅಟ್ ತಗೊಂಬರ್ಲಿ.
ಯೋಟ್ ಎದ್ರಕ್ಕೆ ನೋಡಿ ಹೆಂಡತಿ ಮೇಲೆ.
ಹ್ಞೂ ಇರಲ್ವ ಮತ್ತೆ, ಅವಳ ಬಾಯಿ ಸಿಕ್ಕಿ ನಾನು ಉಳಿಯೋದುಂಟೆ.
ಅಜ್ಜಿ ಏನೋ ಮಾತಾಡ್ತಿದ್ದೀರಾ?
ಈ ಹುಡುಗ ಬಂತಪ್ಪ, ಇಷ್ಟೊತ್ತು ತೆಲುಗೋಯ್ತು.
ಏ ಅಪ್ಪಯ್ಯ, ಎಲ್ಗಲ ಹೋಗಿದ್ದೆ? ಬಿಸಿಲು ಜಾಸ್ತಿ ಐತ್ ಕಣ, ಜಾಸ್ತಿ ತಿರುಗ್ಬೇಡ.
ಬಿಡ್ತಾತ, ನಾನೇನ್ ಕರ್ಗಾಗಲ್ಲ. ಪಾಪ ಶಿರಾ ಸಂತಕ್ ಹೋಗ್ತೀವಿ, ಬರ್ತೀಯ ನೀನು? ಬಟ್ಟೆ ಕೊಡಿಸ್ತಾ? ಇದು ಮಾತ್ರ ಬಿಟ್ಟು ಕೊಡಿಸ್ತೀನಿ ಬಾ. ಸಂತಿಗೆ ಹೋಗ್ಬೇಕಾದ್ರೆ ಯಾರು ಬರ್ತೀನಿ. ನೀವೆಲ್ಲರೂ ಯುಗಾದಿ ಹಬ್ಬಕ್ಕೆ ಬಟ್ಟೆ ತಕೊಂಡಿದ್ದೀರಾ?
ಓನ್ಲ, ನಾನು ಒಂದ್ ರೇಷ್ಮೆ ಪಂಚೆ, ರೇಷ್ಮೆ ಶರ್ಟು ಎಲ್ಲ ತಕೊಂಡ್ಬಿಟ್ಟಿದೀನಿ. ನನ್ನ ಹೆಂಡತಿಗೆ ರೇಷ್ಮೆ ಸೀರೆ ಕೊಡ್ಸಿದೀನಿ.
ಅಜ್ಜಿ, ನಂಗೂ ಕೊಡ್ಸಜ್ಜಿ ರೇಷ್ಮೆ ಬಟ್ಟೆ. ಹೋಗ ಮತಿ ಇಲ್ದಾನೆ ಆ ಹನುಮಂತ ಅಜ್ಜಗೂ ನಿಂಗೂ ಸರಿಯಾಗೈತಿ. ಹ್ಮ್ ನೀನೆಲ್ಲ ರೇಷ್ಮೆ ಬಟ್ಟೆ ಕೊಡಿಸ್ತೀಯಾ? ಆ, ನಿದ್ದೆ ಬರ್ತೈತೆ, ಕುಣ್ದಿ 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 ಮನೆ ಕೆಮ್ತೀನಿ, ಎಂತವನ ಕೊಡ್ಸ.
ಹ್ಮ್ ಚಿಂಟುಗಂತೂ ಬಲ್ಲಿದ್ದೆ.
ಅಯ್ಯ, ಸರಿಯಾಗಿ ಕುಣಿತೈತೆ, ಬಂದು ನಿದ್ದೆ ಮಾಡ್ತೈತೆ ಅಷ್ಟೇ. ಮಂತಕ್ ಹೋಗಿ ಕೆಲಸ ಮಾಡ್ಕೋಬೇಕಮ್ಮ, ಜಾಸ್ತಿ ಐತ್ ಕೆಲಸ.
ನಾನು ಹೊಲ್ದಕ್ ಹೋಗ್ಬೇಕು. ತಣ್ಣತ್ತಾದ್ಮೇಲೆ ಹೋಗ್ತೀನಿ, ಒಂದ್ ಕ್ಷಣ ಹೋಗಿ ಮನೆ ಕೆಮ್ತೀನಿ.
ನಾನು ಹೋಗೊಂದ್ ಕ್ಷಣ ಮನೆ ಕೆಮ್ತೀನಿ ತಾಯಿ.
ಇನ್ನು ನೀವೆಲ್ಲ ಹೋಗಿದ್ಮೇಲೆ ನಾನು ಮನೆ ಕೆಮ್ತೀನಿ ಒಂದ್ ಕ್ಷಣ. ಗುಂಡಜ್ಜಿ, ಬಾ ಮನೆಗೆ. ಇದೊಂದು ಮರ್ಯಾದೆ ಇಲ್ಲದ್ದು.